ಅಂಕೋಲಾದ ಶಿರೂರಿನಂತೆಯೇ ಈ ಜಾಗದಲ್ಲಿ ಕೂಡ ಬೃಹತ್ ಪ್ರಮಾಣದಲ್ಲಿ ಗುಡ್ಡ ಕುಸಿಯುವ ಭೀತಿ ಇದೆ. ಈ ಗುಡ್ಡವು ಯಾವ ಸಮಯದಲ್ಲಾದರೂ ಪೂರ್ತಿಯಾಗಿ ಕುಸಿದು ಹೆದ್ದಾರಿಗೆ ಬಂದೆರಗುವ ಸಾಧ್ಯತೆ ಇದ್ದು, ಅನಾಹುತ ಸಂಭವಿಸುವ ಮುನ್ನ ಎಚ್ಚೆತ್ತುಕೊಳ್ಳಬೇಕಿದೆ.
ಈಗಾಗಲೇ ಅಂಕೋಲಾ, ಶಿರೂರು ಮತ್ತು ಕೇರಳದಲ್ಲಿ ನಡೆದ ಗುಡ್ಡ ಕುಸಿತ ಕಣ್ಮುಂದೆ ಇದೆ. ಈ ಜಾಗದಲ್ಲಿ ಕೂಡ ಬೃಹತ್ ಪ್ರಮಾಣದಲ್ಲಿ ಗುಡ್ಡ ಕುಸಿಯುವ ಭೀತಿ ಇದೆ. ಈ ಗುಡ್ಡವು ಯಾವ ಸಮಯದಲ್ಲಾದರೂ ಪೂರ್ತಿಯಾಗಿ ಕುಸಿದು ಹೆದ್ದಾರಿಗೆ ಬಂದೆರಗುವ ಸಾಧ್ಯತೆ ಇದೆ. ಹೌದು, ಐಆರ್ಬಿಯು ಅವೈಜ್ಞಾನಿಕ ಕಾಮಗಾರಿ ನಡೆಸಿದ ಪರಿಣಾಮ ಚತುಷ್ಪಥದುದ್ದಕ್ಕೂ ಅನಾಹುತಗಳು ಹಾಗೂ ಹಲವು ಸಾವು ನೋವುಗಳು ಆಗಿರುವುದಕ್ಕೆ ಸಾರ್ವಜನಿಕರು ಐಆರ್ಬಿಯ ವಿರುದ್ಧ ಹಿಡಿಶಾಪ ಹಾಕುತ್ತಿದ್ದಾರೆ. uttarakannada ಜಿಲ್ಲೆಯ ಕುಮಟಾ ತಾಲೂಕಿನ ಕೈರಿಯಲ್ಲಿಯೂ ಸಹ ಹೆದ್ದಾರಿಗೆ ಹೊಂದಿಕೊಂಡಿರುವ ಗುಡ್ಡ ನಿಧಾನವಾಗಿ ಕುಸಿಯುತ್ತಿದೆ. ಗುಡ್ಡ ಕುಸಿತವಾದ ಪಕ್ಕದಲ್ಲೇ ರಸ್ತೆ ಇದ್ದು ದಿನನಿತ್ಯ ವಾಹನಗಳು ಸಂಚರಿಸುತ್ತಲೇ ಇರುತ್ತವೆ. ಹೀಗಾಗಿ ಇದು ಅಪಾಯಕ್ಕೆ ಆಹ್ವಾನ ನೀಡಿದಂತಿದೆ. ಇಲ್ಲಿ ಗುಡ್ಡ ಕುಸಿಯುತ್ತಿದ್ದರೂ ಯಾವುದೇ ಸುರಕ್ಷತಾ ಕ್ರಮ ಕೈಗೊಂಡಿಲ್ಲ. ಈ ಗುಡ್ಡಕ್ಕೆ ಹೊಂದಿಕೊಂಡಿರುವ ರಸ್ತೆಯಲ್ಲಿ ಸಂಚಾರವನ್ನ ಮೊದಲೇ ನಿಷೇಧಿಸಬೇಕಿದೆ. ಇಲ್ಲದಿದ್ರೆ ಅನಾಹುತ ತಪ್ಪಿದ್ದಲ್ಲ ಎಂಬ ಮಾತುಗಳು ಕೇಳಿಬರುತ್ತಿದ್ದು, ಈ ಕುರಿತು ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಬೇಕಿದೆ. ಗುಡ್ಡ ಕುಸಿತದಿಂದ ಅನಾಹುತ ಸಂಭವಿಸುವ ಮೊದಲು ಎಚ್ಚೆತ್ತುಕೊಳ್ಳಬೇಕಿದೆ. ಈ ಭಾಗದಲ್ಲಿ ಇನ್ನಷ್ಟು ಗುಡ್ಡ ಕುಸಿತವಾಗಿ ಸಮಸ್ಯೆಗಳು ಆಗದಂತೆ ನೋಡಿಕೊಳ್ಳಬೇಕಿದೆ. ಈ ಕುರಿತು ಸಾಮಾಜಿಕ ಹೋರಾಟಗಾರರಾದ RK Ambika ಅವರು ಮಾತನಾಡಿ, ಕುಮಟಾ ತಾಲೂಕಿನ ಕೈರಿಯಲ್ಲಿ ಗುಡ್ಡ ಕುಸಿತವಾಗಿದ್ದು, ಐಆರ್ಬಿಯವರ ಕಾಮಗಾರಿಯಿಂದಾಗಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಗುಡ್ಡವು ಕುಸಿದಿರುವಂತಹ ಪರಿಸ್ಥಿತಿಯನ್ನ ನಾವು ಕಾಣುತ್ತಿದ್ದೇವೆ. ಮಳೆಗಾಲದ ಮುಂಚಿತವಾಗಿ ಈ ಭಾಗದಲ್ಲಿ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕಿತ್ತು. ಈಗಲಾದರೂ ಕೂಡ ಇಂತಹ ಸ್ಥಳಗಳನ್ನ ಗುರುತಿಸಿ ಮುಂದೆ ಇಂತಹ ಘಟನೆಗಳು ಆಗದಂತೆ ಅತಿ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಕುಮಟಾ ತಾಲೂಕಿನ ದೀವ್ಗಿಯಲ್ಲಿ ಈ ಕೈರೆ ಎನ್ನುವ ಈ ಒಂದು ಪ್ರದೇಶದಲ್ಲಿ ಗುಡ್ಡ ಕುಸಿದಿರುವುದನ್ನು ನಾವು ನೀವು ಕಾಣ್ತಾ ಇದ್ದೇವೆ. ಇಂತಹದ್ದು ಹಲವಾರು ಕಡೆಗಳಲ್ಲಿ ಈ ಒಂದು ಕಾಮಗಾರಿಯಿಂದ, IRB ಅವರ ಒಂದು ಕಾಮಗಾರಿಯಿಂದ ನ್ಯಾಷನಲ್ ಹೈವೇ ಮೇಲೆ ಬಹಳ ಕಡೆಯಲ್ಲಿ ಈ ರೀತಿ ಗುಡ್ಡ ಕುಸಿದು ನಿಲ್ಲುವಂಥ ಒಂದು ಪರಿಸ್ಥಿತಿಯನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಮಳೆಗಾಲದ ಈ ಒಂದು ಪೂರ್ವದಲ್ಲಿಯೇ ಇದಕ್ಕೆ ಬೇಕಾದಂಥ ಸುರಕ್ಷತೆ ಕ್ರಮವನ್ನು ತೆಗೆದುಕೊಳ್ಳಬೇಕಾದದ್ದು IRB ಮತ್ತು ಅದನ್ನು ನಡೆಸುವಂಥ ನ್ಯಾಷನಲ್ NHAIನ ಜವಾಬ್ದಾರಿಯಾಗಿದೆ. ಅದರ ಜೊತೆಗೆ ಈ ವರ್ಷ ಏನು ಮಳೆಗಾಲದ ಒಂದು ಪ್ರಕೃತಿಯ ವಿರುದ್ಧ ನಡೆಯುವ ಮಾನವನ ಒಂದು ಅನುಚಿತ ವರ್ತನೆಯ ವಿನಾಶದ ಅಂಚು ಅಂತ ಹೇಳ್ಬೋದು. ವಿಪರೀತ ಬುದ್ಧಿ ಇರುವಂಥ ಮಾನವನ ಈ ಗುಣಗಳನ್ನು ಸಹಿಸದೆ ಪ್ರಕೃತಿಯು ಕೂಡ ವಿಕೋಪಗೊಂಡಿದೆ. ಹಾಗಾಗಿ ವರುಣನ ಆರ್ಭಟ ಜೋರಾಗಿದೆ. ನಾವು ಹೇಳ್ತೇವೆ ಗಿಡ ಮರಗಳನ್ನು ಕಡಿದ್ರೆ ಮಳೆ ಇಲ್ಲ ಅಂತೇಳಿ, ಆದರೆ ಇವತ್ತು ಮನುಷ್ಯನ ರೀತಿಯನ್ನು ನೋಡಿ ಆ ಪ್ರಕೃತಿ ಮುನಿಸಿಕೊಂಡು ಇವತ್ತು ಗಿಡ ಮರಗಳು ಕಡಿಮೆ ಆದರೂ ಕೂಡ ಮಳೆಯ ಆರ್ಭಟ ಜೋರಾಗಿದೆ. ಹಾಗಾಗಿ ಮಳೆಯ ಆರ್ಭಟ ಇರುವುದರಿಂದಲೂ ಕೂಡ ಹಲವಾರು ಕಡೆಗಳಲ್ಲಿ ಈ ಒಂದು ಕುಸಿತವನ್ನು ನಾವು ಕಾಣ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಾದ್ಯಂತ ಈ ಎಲ್ಲೆಲ್ಲಿ ಈ ಕುಸಿತ ಆಗುವಂಥ ಸಾಧ್ಯತೆ ಇದೆಯೋ NHAI ಅವರು ಇದಕ್ಕೆ ಸುರಕ್ಷತಾ ಕ್ರಮವನ್ನು ತೆಗೆದುಕೊಳ್ಬೇಕಿತ್ತು. ಈಗಲಾದರೂ ಕೂಡ ಎಲ್ಲೆಲ್ಲಿ ಇಂಥ ಒಂದು ಪರಿಸ್ಥಿತಿಗಳನ್ನು ನಾವು ಏನು ಸರ್ಕಾರಕ್ಕೆ ತೋರಿಸ್ಕೊಟ್ಟಿದ್ದೇವೋ ಅದನ್ನೆಲ್ಲ ಗುರುತುಪಡಿಸಿ ಮುಂದೆ ಆ ರೀತಿ ಒಂದು ಆಗದಿರುವಂತೆ ಅತಿ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕಾದದ್ದು NHAIನ ಒಂದು ಜವಾಬ್ದಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Vismaya News, Nagesh Devagi, Kumta.